ಕೂಡ್ಲಿಗಿ ಪಟ್ಟಣದಲ್ಲಿ ನಡೆದ ವಾಲ್ಮೀಕಿ ಮಹರ್ಷಿ ಜಯಂತ್ಯೋತ್ಸವದ ಪೂರ್ವಭಾವಿ ಸಭೆ ಬಹಿಷ್ಕರಿಸಿದ ವಾಲ್ಮೀಕಿ ಸಮುದಾಯದ ಮುಖಂಡರು. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಕರೆಯಲಾಗಿದ್ದ ಶ್ರೀ ವಾಲ್ಮೀಕಿ ಮಹರ್ಷಿ ಪೂರ್ವಭಾವಿ ಸಭೆಯನ್ನು ವಾಲ್ಮೀಕಿ ಮುಖಂಡರು ಬಹಿಷ್ಕರಿಸಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ಮತ್ತು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ VK ನೇತ್ರಾವತಿರವರ ಅಧ್ಯಕ್ಷತೆಯಲ್ಲಿ ನಡೆದ ವಾಲ್ಮೀಕಿ ಮಹರ್ಷಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಸುರೇಶ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರ ಪರಿಶಿಷ್ಟ ಪಂಗಡದ ಪಟ್ಟಿಗೆ ಮೇಲ್ವರ್ಗದ ಸಮುದಾಯಗಳನ್ನು ಸೇರ್ಪಡೆ ಮಾಡುವ ಹುನ್ನಾರ ನಡೆಸುತ್ತಿದ್ದು, ಇದರಿಂದ ವಾಲ್ಮೀಕಿ ಸಮುದಾಯಕ್ಕೆ ದೊಡ್ಡ ಅನ್ಯಾಯವಾಗುತ್ತದೆ. ರಾಜ್ಯ ಸರ್ಕಾರ ಹಿಂದುಳಿದ ಪರಿಶಿಷ್ಟ ಪಂಗಡ ವಾಲ್ಮೀಕಿ ಸಮುದಾಯಕ್ಕೆ ಇಷ್ಟೊಂದು ದೊಡ್ಡ ಅನ್ಯಾಯ ಮಾಡುತ್ತಿರುವುದನ್ನು ಕಂಡು ಕೂಡ ನಾವು ಯಾವ ಖುಷಿಯಿಂದ ಜಯಂತಿ ಆಚರಣೆ ಮಾಡಬೇಕೆಂದು ಪೂರ್ವಭಾವಿ ಸಭೆಯನ್ನು ಬಹಿಷ್ಕರಿಸಿ ಹೊರನಡೆದರು. ವಾಲ್ಮೀಕಿ ಸಮುದಾಯದ ಮುಖಂಡರು ಸಭೆಯಿಂದ ಹೊರ ನಡೆದ ನಂತರ ಸಭೆ ನಡೆಯುವ ಸ್ಥಳದಲ್ಲಿ ಖಾಲಿ ಖಾಲಿ ಕುರ್ಚಿಗಳು ಕಂಡುಬಂದವು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು ಮಾತ್ರ ಸಭೆಯನ್ನು ಮುಂದುವರಿಸಿ ಸರ್ಕಾರದ ನಿಯಮಾವಳಿಯಂತೆ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನರಸಪ್ಪರವರು ಹಾಗೂ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ದಾದಪೀರ್ ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ತಾಲೂಕು ಪರಿಶಿಷ್ಟ ಪಂಗಡದ ಇಲಾಖೆ ಅಧಿಕಾರಿಗಳಾದ ಭಾಷರವರು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ದಲಿತ ಮುಖಂಡರಾದ ಗುಣಸಾಗರ ಕೃಷ್ಣಪ್ಪರವರು ಸೇರಿದಂತೆ ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ನಾಗರಾಜ ಟಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಅಲ್ಲ ಮೇಡಮ್, ದೊಡ್ಡ ಅನ್ಯಾಯ ಆಗ್ತದಲ್ಲ ನಮಗೆ, ಹೆಂಗ್ ಬಾಗಿಲ್ತಾರ ಮೇಡಮ್?
ಸರ್ಕಾರ ಡಿಸಿಷನ್ ತಗೊಳುತ್ತೆ. ನೀವೇನ್ ಡಿಸಿಷನ್ ತಗೋತೀರೋ ಆಮೇಲೆ ಅದ್ರ ಮೇಲೆ ನಾವು ಸ್ಟ್ಯಾಂಡ್ ಆಗುತ್ತೆ. ಮತ್ತೆ ಇನ್ನೊಂದು ಮೀಟಿಂಗ್ ತಗೋಬೇಕಂದ್ರೆ ಈಗ ದಸರಾ ಕಂಟಿನ್ಯೂಸ್ ಹಾಲಿಡೇಸ್ ಇರೋದ್ರಿಂದ ಮತ್ತೆ ನಮ್ಗೆ ಆಫೀಸ್ ವರ್ಕ್ ಕೂಡ ಲ್ಯಾಗ್ ಆಗುತ್ತೆ.
ಮೇಡಮ್, ಇಲ್ಲಿ ಸಮ್ಮ ಮಾಡೋದಕ್ಕೆ ಎಲ್ಲ ಪತ್ರಿಕೆ ಜನಾಂಗ ಮುಖಂಡಗಳೆಲ್ಲ ಹೆಸರುಗಳದಾವ, ಅವ್ರು ಯಾರು ಇಲ್ಲ ಇಲ್ಲಿ. ಮತ್ತೆ ಹೆಂಗ ನೀವು?
ಅಲ್ಲ, ನಾವು ಮಾಡ್ತೀವಿ, ಟೀಮ್ ಮಾಡ್ತೀವಿ. ಮತ್ತೆ ಯಾರು ಬಂದಿಲ್ಲ ಅಂದ್ರೆ ನಾವೇ ಆರಿಸ್ತೀವಿ. ಏನ್ ಮಾಡೋಣ ನೋಡೋಣ, ಸ್ಟಾರ್ಟ್ ಮಾಡಿ.
2025ರ ಪೂರ್ವಭಾವಿ ಸಭೆಯನ್ನು ತಾಲೂಕಾಡಳಿತ ಹಾಗೂ ತಾಲೂಕು ಪಂಚಾಯತಿ ಕೂಡ್ಲಿಗಿ ಪರಿಶಿಷ್ಟ ಪಂಗಡ ಇಲಾಖೆ ಅವರು ಈ ದಿನ ಕೂಡ್ಲಿಗಿಯಲ್ಲಿ ಆಯೋಜನೆ ಮಾಡಿರ್ತಾರೆ. ಈ ಪೂರ್ವಭಾವಿ ಸಭೆಯನ್ನು ನಮ್ಮ ಕೂಡ್ಲಿಗಿ ತಾಲೂಕಿನ ಸಮಸ್ತ ವಾಲ್ಮೀಕಿ ಬಂಧುಗಳು ಬಹಿಷ್ಕರಿಸುತ್ತಿದ್ದೇವೆ. ಕಾರಣ, ಕರ್ನಾಟಕ ರಾಜ್ಯ ಸರ್ಕಾರ ST ಪರಿಶಿಷ್ಟ ಪಂಗಡ STಗೆ ಮೇಲ್ವರ್ಗದ ಸಮುದಾಯಗಳನ್ನು ಸೇರಿಸಲು ನಿಯೋಜನೆ ಮಾಡಿದ್ದಾರೆ. ಆ ನಿಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮ ST ಸಮುದಾಯಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ತುಂಬ ಅನ್ಯಾಯದ ವಿಷಯ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಬೆಳೆಯಲು ನಮ್ಮ ಮುಂದಿನ ಪೀಳಿಗೆಗೆ ಬಹಳ ದೊಡ್ಡ ಅನ್ಯಾಯವಾಗುತ್ತೆ. ಆದ ಕಾರಣ ಇಷ್ಟೆಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ಇಟ್ಕೊಂಡು ನಾವು ವಾಲ್ಮೀಕಿ ಜಯಂತಿ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಆದ ಕಾರಣ ನಾವು ಎಲ್ಲರೂ ಒಗ್ಗೂಡಿ ಒಂದು ನಿರ್ಣಯ ತಗೊಂಡು ಈ ಬಹಿಷ್ಕಾರವನ್ನು ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಗುರುಪೀಠದ ಮಾನ್ಯ ಪ್ರಸನ್ನಾನಂದ ಗುರುಗಳ ಆದೇಶದಂತೆ ಏನ್ ತೀರ್ಮಾನ ತಗೊಳ್ಬೇಕೆಂದು ಎಲ್ಲರೂ ತಗೊಂಡು ಆದೇಶದಂತೆ ಪತ್ರಿಕೋದ್ಯಮದ ಮುಖಾಂತರ ತಿಳಿಸಿ ಮುಂಬರುವ ಜಯಂತಿ ಆಚರಣೆ ಮಾಡಬೇಕೋ ಬೇಡವಾ ಅಂತಂದು ತಿಳಿಸುತ್ತೇವೆ.
ನಾವೆಲ್ಲ ನಾರ್ಮಲ್ ಆಗಿ ಅಂಬೇಡ್ಕರ್ ಜಯಂತಿಗೆ ಹಂಗೆ ಮಾಡ್ತೀವಿ. ಇರಾಕ್ ಹೋಗಿಲ್ಲ, ಅಂಬೇಡ್ಕರ್ ಏನೋ ಮಾಡ್ತೀವಿ, ಸರ್ಕಾರದಿಂದ ಡಿಸಿಷನ್ ತಗೋತೀವಿ.
ಅವ್ರು ಆಮೇಲೆ ಆಫೀಸರ್ ಮೀಟಿಂಗ್.
ಸುರೇಶ, ಸುರೇಶ.
ತಡ ಆಗ್ಲಿಲ್ಲ ಬಿಡ, ನಮ್ಮ ಕೈ ತೊಳ್ಕೊಂಡಂಗ ಆತು, ನೀರ್ ಸತಿ ಕುಡಿಲಿಲ್ಲ.
ನಡವಳಿಕೆಗಳನ್ನ ಮಾನ್ಯ ಅಧ್ಯಕ್ಷರು ಕುಮಾರಿ ನೇತ್ರಾವತಿ ವಿಕೆ, ಮಾನ್ಯ ತಹಸೀಲ್ದಾರ್ ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಇವರು ಮುಂದಿನ ನಡೆಸಿಕೊಡ್ಬೇಕಂತ ವಿನಂತಿ.